Hi hello friends, welcome back to my channel. Friends ನೋಡಿರಿ, ಇವತ್ತಿನ ವ್ಲಾಗ್ ಒಳಗೆ ಇವತ್ತು ಕೂಡ ನಾನು ಮನ್ಯಾಗ ಕೂತ pico pall ಮಾಡಿ ಯಾವ ರೀತಿ ದುಡ್ಡನ್ನು ಗಳಿಸ್ಬೋದು ಅಂತ ಈ ವಿಡಿಯೋ ಒಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ನೋಡಿರಿ. ನಾ ಇಲ್ಲಿ ಬಂದೀನಿ ಫಾಲ್ ತರಕ ಅಂಗಡಿಗೆ. ನೋಡಿರಿ, ಲೇಸ್ ಎಷ್ಟು ಚಂದ ಅದಾವು. ಇಲ್ಲಿ ನೋಡಿರಿ, ಇಲ್ಲಿ ಫಾಲ್ದವು. ನನಗೆ ಬೇಕಾದ ಸೀರೆ ಕಲರ್ ಫಾಲ್ನ ನಾ ತಗೋತನು. ಇಲ್ಲಿ ನೋಡಿರಿ, ಒಂದು ನಾಲ್ಕು ಫಾಲ್ ತಂದೀನಿ ಅಷ್ಟೆ. ಉಳ್ದಿದ್ದು ನಾ ಕಲರ್ ತೊಗೊಂಡು ಹೋಗಿರಲಿಲ್ಲ, ಸೊ ಅದಕ್ಕೋಸ್ಕರ ನಾ ತೊಗೊಂಡು ಬಂದಿಲ್ಲ. ನೋಡಿರಿ, ಇವೆಲ್ಲ ಫಾಲ್ ಹಚ್ಚಕ್ಕೆ ಬಂದಿರೋ ಸೀರೆಗಳು ಅವೆಲ್ಲ ಈಗ ತೆಗೆದಿಟ್ಕೊಳತ್ತೀನಿ ನಾನು. ಒಂದು ದಿನಕ್ಕೆ ಹತ್ತರಿಂದ ಹದಿನೈದು ಸೀರೆನ ನಾವು ಫಾಲ್ ಹಚ್ಬೋದು. ಒಂದು ಸೀರೆಗೆ ಫಿಫ್ಟಿ ರುಪೀಸ್ ಐತಿ ನಮ್ಮ ಹಳ್ಳಿ ಒಳಗೆ ಫಾಲ್ ಹಚ್ಚಕ್ಕೆ. ಒಂದು ಸೀರೆಗೆ ಐವತ್ತು ರೂಪಾಯಿ ಅಂದ್ರೆ ಹತ್ತು ಸೀರೆಗೆ ಐದುನೂರು ರೂಪಾಯಿ ಆಯಿತು. ಅಂದ್ರೆ ನಾವು ಒಂದು ದಿನದೊಳಗೆ ಹತ್ತು ಹದಿನೈದು ಇಪ್ಪತ್ತು ಸೀರೆ ಮಾಡ್ರೆ ಎಷ್ಟಾಕತ್ತೆ ಅಂಥೇಳಿ ನೀವು ಕೌಂಟ್ ಮಾಡಿ ನೋಡಿರಿ. ಈ ರೀತಿ ಬ್ಯಾಗ್ನು ಹೊಲಿಬೋದು. ಇದು ನಾನು ಮನೆಯೊಳಗೆ ಹೊಲ್ದೀನಿ. ಇದಕ್ಕೆ ನೋಡಿರಿ, ಫಿಫ್ಟಿ ಅಥವಾ ನಾವು ಇಲ್ಲಿ ಹಳ್ಳಿ ಒಳಗಂದ್ರೆ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ. ಅದೇ ಸಿಟಿ ಒಳಗದು ಆದ್ರೆ ಈ ರೀತಿ ಯಾರು ಹೆಚ್ಚು ಹೊಲಿಸ್ಕೊಂಗಿಲ್ಲ. ಕಡಿಮೆ ಅಂದ್ರೆ ಇದಕ್ಕೆ ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಇದನ್ನೆಲ್ಲ ನೋಡಿದ್ರೆ ನಾವು ಒಂದು ದಿನಕ್ಕೆ ಫೈವ್ ಹಂಡ್ರೆಡ್ರಿಂದ ತೌಸಂಡ್ ಅಥವಾ ಒಂದು ಸಿಕ್ಸ್ ಸೆವೆನ್ ಹಂಡ್ರೆಡ್ ರುಪೀಸ್ ಒಳಗೂ ಒಂದು ದಿನಕ್ಕೆ ನಮ್ದು ಅರ್ನಿಂಗ್ ಆಗೇ ಆಗ್ತೈತಿ ನೋಡಿರಿ. ಈಗ ನಂದು ಹಂಗೆ ಈವ್ನಿಂಗ್ ರೂಟೀನ್ ಕೂಡ ಚಾಲು ಆಗೈತಿ. ಇಲ್ಲಿ ನಾನು ಪಲ್ಯ ಮಾಡ್ಕೊಳಕತ್ತೀನಿ. ಈ ರೀತಿ ನೀವು ಮಾಡಿರಿ, ಅರ್ನಿಂಗನ್ನು ಮಾಡಿರಿ. pico pall ಪೀಕೋ ಮತ್ತು ಫಾಲ್ ಮಷೀನ್ ಒಳಗೆ ಎಂಬ್ರಾಯ್ಡ್ರಿನೂ ಮಾಡೋಕೆ ಬರ್ತೈತಿ. ಅದನ್ನು ನೆಕ್ಸ್ಟ್ ಇನ್ನು ಇನ್ನೊಂದು ಕೆಲವೊಂದಿಷ್ಟು ಬಿಟ್ಟು ದಿವಸ ಬಿಟ್ಟು ನಾನು ಅದನ್ನು ವಿಡಿಯೋವನ್ನು ಮಾಡಿ ಹಾಕ್ತೀನಿ. ಎಂಬ್ರಾಯ್ಡ್ರಿ ಮಾಡೋದ್ರಿಂದ ಮಿನಿಮಮ್ ಚಾರ್ಜ ಅದಕ್ಕೆ ಮೂರುವರೆ ನೂರು ಅಥವಾ ಫೈವ್ ಹಂಡ್ರೆಡ್ದಿಂದ ಸ್ಟಾರ್ಟ್ ಆಗ್ತೈತಿ. ಸ್ಟಾರ್ಟ್ ಫೈವ್ ಹಂಡ್ರೆಡ್ದಿಂದ ಅಂದ್ರೆ ನೀವು ದಿನಕ್ಕೆ ಇಲ್ಲಂದ್ರೂ ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಆರಾಮಾಗಿ ಗಳಿಸ್ಬೋದು. ಇದೇ ರೀತಿ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡತ್ತೀರಿ, ಸಬ್ಸ್ಕ್ರೈಬ್ ಆಗಿರಿ. Thank you for watching.